ಈ ನಿಂಗಕ್ಕ ಇಲ್ಲೇ ಕುಕ್ಕಂಡವಳಲ್ಲ ಅವಾಗಿಂದಾನು, ಒಂದಿಟ್ಟು ಸಗಣಿ ತಗೊಂಡೋಗೋಣ ಅಂದ್ರೆ. ನಿಂಗಕ್ಕಯ್ಯ, ನಿಂಗಕ್ಕಯ್ಯ, ಯಾಕೆ ಇಲ್ಲಿ ಕುಕ್ಕೊಂಡಿದ್ದೀಯ? ಯಾಕೆ ಇಲ್ಲಿ ಕಣೆ ಗುಂಡಮ್ಮ, ಸಗಣಿ ತಗೊಂಡೋಗೋರ್ದೊಂದು ಕಾಟ. ಹಬ್ಬಲ್ಲ, ಏ ನಂಗೆ ಸಗಣಿ ಒಂದು ಏಟ್ ಬಿಡಲ್ಲ, ಅದಕ್ಕೆ ಕಾತ್ಕೊಂಡು ಕುಕ್ಕೊಂಡಿದ್ನಿ. ಏ ನಂಗೆ ಎಲ್ಲ ಓದ್ಕೊಂಡು ಹೋಗ್ತಾರೆ. ಇವತ್ತು ಹಬ್ಬಲ್ಲ, ನಾಳೆಗೆ ಹಬ್ಬಲ್ಲ, ಇವತ್ತೆಲ್ಲ ವಾರ ಮಾಡ್ತಾರೆ. ಅದಕ್ಕೇನೆ ಎಲ್ಲ ಸಗಣಿ ತಗೊಂಡೋಗ್ತಾರೆ ಅಂತ ಕಾತ್ಕೊಂಡು ಕುಕ್ಕೊಂಡಿದ್ನಿ. ನಾನೊಂದಿಟ್ಟು ತಗೊಂಡೋಗೋಣ ಅಂತ ಬಂದಮ್ಮ. ಏ ಹೋಗ್ ನೀನ್ ಇಟ್ಟಿಲ್ದಾಳು. ನಾವೇನೇ ಹೊಲ್ದಾಗ ಹಾಕಕ್ಕೆ ಗೊಬ್ಬರ ಇಲ್ಲ ಅಂತೀವಿ, ನೆಲಕ್ಕೆ ಬಳಿಯಕ್ಕೆಲ್ಲ ಅವರು ಒಳಗೆ ಹಾಕಕ್ಕೆಲ್ಲ ಸಗಣಿ ತಗೊಂಡೋಗ್ತೀರಿ. ನಮಗೆ ಒಟುನು ಹೊಲ್ದೊಳಗೆ ಗೊಬ್ಬರ ಇಲ್ಲಲ್ಲಪ್ಪ, ಒಟು ಬೋರ್ಗಳ ನೀರಿಲ್ಲ, ಗೊಬ್ಬರನ ಹಾಕನ ಅಂತ ನಾವು ಸಗಣಿ ಕುಡಿತೀರೇ, ನಿಮ್ದೊಂದು ಕಾಟ ಕಾಣಿ. ಅದಕ್ಕೆ ಬಂದೇನ ನೀನು? ಅಲ್ಲ, ಕಾತ್ಕೊಂಡು ಕುಕ್ಕೊಂಡಿದ್ಯಲ್ಲ ತಾಯಿ. ಇವತ್ತು ಏ ನಂಗೇನೆ ಮತ್ತು ಹಬ್ಬಲ್ಲ. ಹಬ್ಬದಾಗೆಲ್ಲನ ಇವಾಗ ನೆಲಕರಣೆ ಮಾಡ್ತಾರೆ ಇವತ್ತು, ಎಲ್ಲ ನುಣ್ಣಗೆ ಓದ್ಕೊಂಡು ಹೋಗ್ತಾರೆ. ಅದಕ್ಕೆ ಮತ್ತೆ ನಾನು ಕಾತ್ಕೊಂಡು ಕುಕ್ಕೊಂಡಿದ್ನಿ, ಬರ್ಲಿಲ್ಲ ಅಂತ. ತಾಂಡ ಬೇಡ್ಕಂಡ್ ತಾಯಿ. ಸಗಣಿ ತಾಂಡೋಗ್ಬೇಡ, ಸಗಣಿ ಮಾತ್ರ ಮುಟ್ಟಬಾರ್ದು ನನಗೆ. ಏ ಒಂದು ಈಟ ಇಟು ಬಿಡತ್ತ. ಒಂದು ಟ್ಯಾಪೆ ಬಿಟ್ಟು ತಗೊಂಡು ಹೋಗ್ತೀನಿ. ಏ ಬ್ಯಾಡ ಗುಂಡಮ್ಮ. ಹೇಳಿದ ಮಾತು ಕೇಳು ಸುಮ್ಮನೆ, ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ ನಾನು. ಎದ್ದಾಗಿಂದ ಯಾತಕ್ಕೆ ಕಾತ್ಕೊಂಡು ಕುಕ್ಕೊಂಡಿರೋದು? ಯಾಕೆ ನಿಂಗಜ್ಜ, ಯಾಕೆ ಗುಂಡಕ್ಕ ಹಿಂಗೆ ಬೈತೀಯೋ? ಅಲ್ಲ ಕಣ್ಲಸ್ಮಕ್ಕ, ಸಗಣಿ ತಗೊಂಡೋಗ್ ನಿಮ್ತ ಬಂದವಳೆ. ನಾನು ಎದ್ದಾಗಿಂದ ಕಾತ್ಕೊಂಡು ಕುಕ್ಕೊಂಡಿದ್ನಿ. ತಗೊಂಡೋಗಕ್ ಬರ್ತಾರೇನೆ ಅಂತ ಅದೇನೆ ಕಾತ್ಕೊಂಡು ಕುಕ್ಕೊಂಡಿದ್ನಿ. ಸಗಣಿ ತಗೊಂಡೋಗ್ ನಿಮ್ತ ಬಂದವಳೆ. ಏ ಬಿಡಂತ, ಒಂದಿಟ್ಟು ತಗೊಂಡೋದ್ರು ಹೋಗುತ್ತಿ, ಹಬ್ಬ ಅಲ್ಲ, ಅದಕ್ಕೆ ಒಂದಿಟ್ಟು ಹಾಕಿರು ಹಾಕುತ್ತಿ. ನಾನೊಂದಿಟ್ಟು ತಗೊಂಡೋಗೋಣ ಅಂತ ಬಂದಮ್ಮ. ಬರ್ರಿ, ಇನ್ನ ಯಾವ್ಯಾವ ಇದೀರಿ ಬರ್ರಿ ಇನ್ನ ಕೆರೆಗೆ. ಕೆರೆಗಳರೆಲ್ಲ ತಾಂಟಣ ತಾಂಟಣಗ ಹಾಕ್ರಿ. ನಾವು ಅಲ್ತಕ್ಕೆ ಹಾಕನ ಗೊಬ್ಬರನ ಎಲ್ಲ ತಗೊಂಡೋಗಿ ನೆಲ್ಕ್ ಹಾಕಿರಿ. ಏ ಸ್ಯಾನೆ ತಗೊಂಡೋಗಲ್ ಬಿಡೆ ತಾಯಿ, ಒಂದು ಇಟ್ಟು ತಗೊಂಡೋಗ್ತೀವಿ. ನಿಂಗಜ್ಜಿ ಅದ್ದಾಗಿಂದ ಕಾತ್ಕೊಂಡೈತೆ ಲಸ್ಮಕ್ಕಯ್ಯ. ಹ್ಞೂ, ಮತ್ತೆ ಹಬ್ಬಲ್ಲ, ಹೆಂಗಸ್ರು ಸಗಣಿ ಬರ್ತಾರೆ, ಸಗಣಿ ತಗೊಂಡೋಗ್ತಾರೆ ಅಂತ ಕಾತ್ಕೊಂಡು ಕೂತ್ಕೊಂಡಿದ್ದಾಳೆ ನಿಂಗಜ್ಜಿ. ಏನು ಮಾಡೋಣ, ನಾನು ಕೇಳ್ತಾ ಇದ್ದೀನಿ, ಅದಕ್ಕೆ ಏ ಇಲ್ಲ ಅಂತ ಇದ್ದಾಳೆ. ಅದಕ್ಕೇನೆ ಒಂದು ಈಟ್ ತಗೊಂಡೋಗ್ನಿ ಕಣೆ ತಾಯಿ ಅಂದ್ರಿ, ಏನಂಗೆ ಬೇಡ ಅಂತ ಇದ್ದಾಳೆ. ಅದಕ್ಕೆ ಮತ್ತೆ ಎದ್ದಿದ್ದಕ್ಕೆ ಬಂದು 3 ಗಂಟೆಗೆ 4 ಗಂಟೆಗೆ ತಗೊಂಡೋಗ್ಬೇಕಾಯ್ತು ನಾವು ಸುಮ್ಮನೆ. ಬಾರೆ ಗೌರಮ್ಮ, ನೀನು ಸಗಣಿಗೆ ಬಂದೇನ, ಬಾರೆ ತಗೊಂಡೋಗು ನೀನು. ಲಸ್ಮಕ್ ಬಂದವಳೆ, ಗುಂಡಮ್ಮ ಬಂದವಳೆ, ಎಲ್ಲಾರು ಬಂದೇ ಇದ್ರ. ನಾನು ಸಗಣಿ ಬರ್ಲಿಲ್ಲ ಹೇಳತ್ತ. ಲಸ್ಮಕ್ಕ ಯಾಕ ಮಾತಾಡ್ತಿತ್ತಲ್ಲ, ಅದಕ್ಕೆ ಬಂದು ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ. ನಾನೇನು ಸಗಣಿ ತಗೊಂಡೋಗಕ್ಕೆ ಬಂದಿಲ್ಲ. ಏ ಒಂದು ಈಟೆ ಇಟ್ಟು ತಗೊಂಡೋಗ್ತೀವಿ ಬಿಡು ನಿಂಗಜ್ಜಿ. ಲಸ್ಮಕ್ಕ, ನೀನು ಒಬ್ಳು ತಗೊಂಡೋದ್ರಿ ಗುಂಡಮ್ಮೆ ಅಂತಳು, ಅವಳು ಶಾಂತಮ್ಮ ಬೇರೆ ಬಂದಿಲ್ಲ, ಅವಳೆ ಅಂತಳು. ನೋಡು, ಯಾರಿಗೂ ಕೊಟ್ಟಿಲ್ಲ ನಿಂಗಜ್ಜಿ, ಅವ್ರಿಗೆ ಮಾತ್ರ ಕೊಟ್ಟೈತೆ ಅಂತ ಬೈಕೆಂತಾರೆ. ನಾನು ಯಾರಿಗೂ ಕೊಡಲ್ಲ, ಸುಮ್ಮನೆ ಹೋಗತ್ ಕಲ್ಕಡ್ರಿ. ಬಿಡ್ತಾಯತ್ತ. ಹೋಗ್ತೀನಿ ನಡಿಯ ಗೌರಮ್ಮ. ಆತೇನೆ ನಿಂದಾಲೆ ವಾರ. ಹ್ಞೂ ಆತಮ್ಮ, ನಾನು ಒಂದಿಟ್ಟು ಸಗಣಿ ಬೇಕಾಯಿತು, ಒಳಗದೆಲ್ಲ ತೊಳೆದಿದ್ದೆ, ಬಾಗ್ಲಿಗೆ ಒಂದಿಟ್ಟು ಸಗಣಿ ಹಾಕೋಣ ಅಂತ ಹೇಳಿ ವಾರಲ್ಲ ಅದಕ್ಕೆ. ಈ ನಿಂಗಜ್ಜಿಲ್ಲೇ ಕಾತ್ಕೊಂಡೆ ಇದ್ದಾಳೆ ಹಂಗೆ ಎದ್ದಾಗಿಂದಾನು.
ಹ್ಞೂ, ನಡಿ, ಅವಳು ಕಾತ್ಕೊಂಡು ಕುಕ್ಕೊಂಡವಳ ವಜ್ಜಿ. ನಡಿ, ಅಲ್ಲೆಲ್ಲನ ಭೂತಣ್ಣರ ಎಮ್ಮೆ ತಗ ಅಲ್ಲೆಲ್ಲನ ಐತೆ ನೋಡೋಣದಿಲ್ಲ. ಅಲ್ಲೆಲ್ಲನ ಇದ್ರೆ ಸುಮ್ಮನೆ ತಕೊಂಬರೋಣ. ಹ್ಞೂ, ಇವಳೇ ನಂಗೆ ಸಗಡಿ ಬಂಗಾರಮ್ಮಂಗೆ ಕಾತ್ಕೊಂಡು ಕುಕ್ಕೊಂಡವಳಿ ವಜ್ಜಿ. ಅಲ್ಲೇ ವಾರ ಆತಿ ಲಸ್ಮಕ್ಕ ನಿಮ್ಮದು? ಹ್ಞೂ, ಆತಮ್ಮ ನಮ್ದು. ಇನ್ನೇನು ಬೆಳಕಳಾಕಿ ಒಬ್ಬಟ್ಟು ತೊಟ್ಟದೇ ಇರೋದು. ಬೈನಾಗ ಹಾಕನಂತ ಎದ್ದೆದ್ದೆಸ್ಕೆಲೇನೆ ಹಾಕಕ್ಕಾಗಲ್ಲ, ಎದ್ದಳಕ್ಕಾಗಲ್ಲ. ಅದಕ್ಕೇನೆ ರಾತ್ರಿಗೆ ಹಾಕಿ ರುಬ್ಬಿ ಒಬ್ಬಟ್ಟು ಮಾಡಿಕನಂತ ಕಣ ಗುಂಡಜ್ಜಿ. ನೋಡು, ಗುಸು ಗುಸು ಪಿಸಿ ಪಿಸಿ ಬೈಕೆಂಬ್ತಾರೆ. ಹಾಂ, ಸಗಣಿ ಕೊಟ್ರೆ ಮಾತ್ರ ಒಳ್ಳೆಯರು. ಹಾಂ, ಇಲ್ಲಾಂದ್ರೆ ನಿಂತ್ಕೊಂಡು ಬೈಕೆಂಬ್ತಾರೆ. ಹಾಂ, ಲಸ್ಮಕ್ಕ, ಬೈಕೆ ಬೇಡ್ರಿ. ಹಾಂ, ಅದ್ಯಾಕೆ ಬೈಕೆಂಬ್ತೀರ? ಕೊಟ್ರೆ ಮಾತ್ರ ಒಳ್ಳೆಯರು, ಕೊಡ್ಲಿಲ್ಲ ಅಂದ್ರೆ ಕೆಟ್ಟಾರ ನಿಮ್ಗೆ. ತಾಯಿ ಹೇಳತ್ತ, ನಿನ್ಯಾರು ಬೈಕೊಂಡ್ರು? ಹಾಂ, ನಾವು ಒಬ್ಬಟ್ಟು ಮಾಡೋದು ಮಾತಾಡ್ತಿದ್ವಿ, ನಿನ್ಯಾಕೆ ಬೈಕೆಮಕ್ ಹೋಗೋಣ? ಮತ್ತೆ ನಿಂತ್ಕೊಂಡು ಗುಸು ಗುಸು ಪಿಸಿ ಪಿಸಿ ಮಾತಾಡ್ತೀರಲ್ಲಿ. ಹಾಂ, ನಿಂಗಮ್ಮ ಒಳ್ಳೇಳಲ್ಲ, ಸಗಣಿ ಕೊಡ್ಲಿಲ್ಲ ಅಂತ ಬೈಕೆಂಬ್ತೀರ. ಹಾಂ, ಅವಜ್ಜಿ ಒಳ್ಳೇಳಲ್ಲ ಅಂತ. ಏ ಹೋಗತ್ತ, ನಿನ್ಯಾಕೆ ಬೈಕೆಮನ? ಹಾಂ, ನಾವು ವಾರ ಮಾಡಿದ್ವಿ, ರಾತ್ರಿಗೆ ಬೆಳಕಳಾಕಿ ಒಬ್ಬಟ್ಟು ತೊಟ್ಟಿಕ್ತೀವಿ ಅಂತ ಮಾತಾಡ್ತಿರೋದು. ಹ್ಞೂ, ನಿನ್ಯಾಕೆ ಬೈಕೆಮಕ್ ಹೋಗೋಣ ನಾವು? ಮತ್ತೆ ಗಾಳಿ ಬೈಕೆಂತ ಇದ್ದೀರ ಗುಸು ಗುಸು ಪಿಸಿ ಪಿಸಿ ನಾನು ನಿಂತ್ಕೊಂಡು. ಆಹಾಹಾಹಾ, ಕೊಟ್ರೆ ಮಾತ್ರ ನಿಂಗಜ್ಜಿ ಒಳ್ಳೇಳು, ಕೊಡ್ಲಿಲ್ಲ ಅಂದ್ರೆ ಏ ಒಂದಿಟ ಅಜ್ಜಿ ಸಗಣಿ ಕೊಡ್ಲಿಲ್ಲ ಅಂತೀರ. ಹಾಂ, ನಾವು ಮೊಸರೆ ಇಕ್ಕಿ ಹುಲ್ಲಾಕಿ ಎಲ್ಲನ ಬಿಡು ಹೊಲ್ಕಾಕಕ್ಕಾಗುತ್ತೆ ಅಂತ ಇಕ್ಕೊಂಡಿದ್ರೆ ನಿಮ್ದೊಂದು ತಲೆ ಬಿದ್ದೋಗುತ್ತೆ. ಹಬ್ಬದಾಗಂತೂ ಇಂಥ ಸಮಯದಾಗಂತೂ ಒಂದು ಈಟೇಟ್ ಸಗಣಿ ಬಿಡಲ್ಲ, ಒಂದು ತೆಪ್ಪೆ ಸಗಣಿ ಬಿಡಲ್ಲ. ಹಾಂ, ಹಂಗೆ ತಗೊಂಡೋಗ್ತೀರ. ಥಾ ಅಲ್ಲಾಡು, ಏ ನಿಂದೆ ಒಂದು ಕತಿಯಮ್ಮ. ನಾವು ಬೆಳಕಳಾಕದ್ರ ಬಗ್ಗೆ ಮಾತಾಡ್ತಿದ್ದೆವು. ಹಾಂ, ನಾವ್ಯಾಕೆ ನಿನ್ನ ಬೈಕೆಮನ? ಏ ಹೋಗು, ನಾನಲ್ಲಿ ಭೂತಣ್ಣರ ಎಮ್ಮೆ ತೆಗಿರ್ಬೇಕು, ಬಾರೆ ಗೌರಮ್ಮ ತರನ ಅಂತ ಹೇಳಿ ಮಾತಾಡ್ತಿದ್ವಿ ಅಷ್ಟೇನಿ. ಹಾಂ, ನಿನ್ಯಾಕೆ ಬೈಕೆಮನೆ ತಾಯಿ ನಾವು? ಇಲ್ಲ, ಬೆಳಕಳಾಕೋದ್ರ ಬಗ್ಗೆ ಮಾತಾಡ್ತಿದ್ವಿ ನಿಂಗಕ್ಕಯ್ಯ. ಹಾಂ, ಇವತ್ತು ಬೈನಾಗ ಹಾಕಿ ಒಬ್ಬಟ್ಟು ಸುಟ್ಟಿಕ್ಕದು, ಎದ್ದಾಗ ಎದ್ದೇಸ್ಕೆಲೆ ಪೂಜೆ ಮಾಡ್ಕೊಂಡು ನೀರು ಪಾರು ಒಯ್ಕೆ ಮತ್ತೆ ಗೊತ್ತಾಗುತ್ತೆ ಅಂತ ಹೇಳಿ ಮಾತಾಡ್ತಿದ್ವಿ. ಹಾಂ, ನಿನ್ಯಾಕೆ ಬೈಕೆಮಕ್ ಹೋಗೋಣಮ್ಮ? ನಾವು ಹಬ್ಬಕ್ಕೆ ಬೆಳಕಳಾಕೋದ್ರ ಬಗ್ಗೆ ಮಾತಾಡ್ತಿದ್ವಿ. ಹಂಗೆ ಮತ್ತೆ ನೀವು ಯಾಕಾದ್ರೂ ಒಂದು ಜೋಡಿಸ್ಕೊಂಡಿರ್ತೀರ. ಹಾಂ, ಹೇಳಕ್ಕೆ. ಹಾಂ, ನನ್ನೇ ಬೈಕೊಂಡಿದ್ರೆ ಘನವಾಗಿ. ಹಾಂ, ನಿಂತ್ಕೊಂಡು ಈಗ ಹಿಂಗೆ ಕೊಟ್ರೆ ಮಾತ್ರ ಒಳ್ಳೆಯವ್ರು, ಕೊಡ್ಲಿಲ್ಲ ಅಂದ್ರೆ ಗುಸು ಗುಸು ಪಿಸಿ ಪಿಸಿ ಬೈಕೆಮದು. ಹ್ಞೂ, ಅವಳ ಹಂಗೆ ಇವಳು ಹಿಂಗೆ ಅಂತ ಹೇಳಿ. ಏ ಹೋಗತ್ತ, ಹಬ್ದಾಗ ಯಾಕೆ ನಿಂತಾಗ ಗುದ್ದಾಡಣ? ಹಾಂ, ಸಗಣಿಗಂತ ಬಂದು ನಿಂತಾಗ ಯಾಕೆ ಗುದ್ದಾಡಣ ಹೇಳತ್ತ ಹಬ್ದಾಗಿ. ಹಾಂ, ನಾವು ಈಗ ಬ್ಯಾಳ ಕಳಾಕದ್ರ ಬಗ್ಗೆ ಮಾತಾಡ್ತಾ ಇದೀವಿ ಕಣ್ ತಾಯಿ ಅಂತ ಅಂದ್ರೆ ನಿಂದೆ ಒಂದು ಕತಿ ಅಮ್ಮ. ಏ ಬಾರ್ ಲಸ್ಮಕ್ಕಯ್ಯ, ಹಬ್ದಾಗ ಯಾಕೆ ಗುದ್ದಾಡಣ? ಹ್ಞೂ, ಯಾರನ್ನ ಕಂಡರೆ ಇವಕ್ಕೇನು ಬಂದೈತೆ ಹಬ್ದಾಗ ಹಿಂಗೆ ಗುದ್ದಾಡ್ತಾವೆ ಇವು ಹೆಂಗಸ್ರು ಅಂತಾವೆ. ಅಲ್ಲಿ ನೀರು ಹಿಡಿಯತ್ತಾಗೆ ಅವಳ ಮಂಗ್ಳಿದೊಂದು. ಹಾಂ, ಅವಳ ಮಂಗಳೊಬ್ಳು ನೀರು ಹಿಡಿಯತ್ತಾಗೆ ಹೋಗು. ಹ್ಞೂ, ಅವಳು ಹಂಗೇನೆ, ನನಗೆ ನೀರು ಬೇಕು, ನನಗೆ ನೀರು ಬೇಕು, ನಾನು ವಾರ ಮಾಡಬೇಕು, ನಾವು ಹಬ್ಬ ಮಾಡಬೇಕು ಅಂತಾಳೆ ಅವಳು. ಏ ಹೋಗು, ನೀರಿಂದು ಸಗಣಿದು ಅಯ್ಯಪ್ಪ, ಹಬ್ಬಗಳಾಗ ಹೆಂಗಸ್ರು ತಾರಾಡೋದಕ್ಕೆ ಬೇಡ ಕಣೆ ತಾಯಿ, ಎಲ್ಲ ತಗ ಗುದ್ದಾಡ್ದಂಗೆ ಆಗುತ್ತೆ ಹಂಗೇನಿ. ಹ್ಞೂ, ಮತ್ತೆ ನಮ್ಮ ಅಯ್ಯಪ್ಪ ಬೈತಾನಿ, ಹ್ಞೂ, ಹಬ್ದಾಗ ಗುದ್ದಾಡಕ್ಕೆ ಹೋಗ್ತೀಯ ಅಂತ ಹೇಳಿ. ಬಾ ಹೋಗನ್ ಸುಮ್ಮನೆ.
ಯಾತನ ಕೊಟ್ರೆ ಮಾತ್ರ ಒಳ್ಳೆಯರು, ಕೊಡ್ಲಿಲ್ಲ ಅಂದ್ರೆ ಗುಸು ಗುಸು ಪಿಸಿ ಪಿಸಿ ಕಿವಿಯ ಕಿವಿ ಕ್ಯಾಂಡ್ ಮಾತಾಡ್ತಾರೆ. ಲೌಡೇರು. ಅದಕ್ಕೆ ಕಾತ್ಕೊಂಡ್ ಕುತ್ಕೊಂಡೆ ನೀ ಬರ್ಲಿ ಅಂತ. ಯಾವಳನ ಬರ್ಲಿ ಇಲ್ಲಿ, ಸರಿಯಾಗಿ ಉಗಿದ್ ಕಳಿಸ್ತೀನಿ. ಸಗಣಿ ನಿಂಗಕ್ಕಯ್ಯ, ಸಗಣಿ ನಿಂಗಜ್ಜಿ, ಸಗಣಿ ಅಂತ ಬರ್ಬೇಕು ಯಾವಳನ. ಯಾಕೆ ನಿಂಗಜ್ಜಯ್ ಹಬ್ಬದ ದಿನ ಹಂಗೆ ಬೈಕ್ಯಂತೀಯೋ? ಏ, ಹಬ್ಬದಾಗ ವಾರ ಮಾಡಾರ್ದೊಂದು ತಲೆ ಬಿದ್ದೋಗುತ್ತೆ. ನೆಲಕ್ಕೆ ಸಗಣಿ ಹಾಕಕ್ಕೆ ಎಲ್ಲ ತಗೊಂಡು ಅದೇ ಹೋಗ್ತಾರೆ ಕಣ್ರಜಮ್ಮ. ಅದಕ್ಕೆ ಇವ್ರು ಯಾರ್ಯಾರ ಬಂದಿದ್ರು, ಇಲ್ಲ ಅಂದೆ ಗುಸು ಗುಸು ಪಿಸಿ ಪಿಸಿ ನಿಂತ್ಕೊಂಡು ಬೈಕ್ಯಮಾರು. ಅದಕ್ಕೆ ಬೈಕ್ಯಂತಿದ್ದಿ. ಏನು ಮಾಡಣ, ಇವ್ರದೊಂದು ತಲೆ ಬಿದ್ದೋಗುತ್ತೆ. ಅದಕ್ಕೆ ಕಾತ್ಕಡೆ ನೀ ಎದ್ದಾಗಿಂದ ನಾನು. ಆತೇನೆ ನಿಮ್ದು ವಾರ? ಹ್ಞೂ, ನಮ್ಮದು ಆತಮ್ಮ. ಇನ್ನು ನೀರು ನಾನು ಒಂದಿವ್ಸ ಬೆಳಕಳಾಕನ ಅಂತ ಇದ್ನಿ. ನಮ್ಮ ಮನೆಗೆ ಯಾರು ಸ್ಯಾನೆ ತಿಂಬಲ್ಲ, ಅದಕ್ಕೆ ಒಂದೇ ಒಂದು ಲೋಟ ಹಾಕಿ ಮಾಡೋಣ ಅಂತ ಇದ್ದೀನಿ. ನಿಮ್ಮದು ಆತ ಅಲೇನಿ? ಮಾಡ್ತಾ ಇದ್ದಾಳಮ್ಮ ನಮ್ಮಳು. ಅಲ್ಲಿ ಕುಕ್ಕ ಹೋಗು ಅಂತ ಕಳಿಸಿಡು, ಅದಕ್ಕೆ ಬಂದಿಲ್ಲೇ ಕುಕ್ಕೊಂಡಿದ್ನಿ. ಅವು ಮತ್ತೆ ಇವಾಗ ದನ ಕರುಗಳು ಮೇವಿಲ್ಲ ಏನಿಲ್ಲ, ಸಗಣಿ ಅದೇ ಹೊತ್ಕೊಂಡು ಹೋಗ್ತಾರೆ. ಅದಕ್ಕೇನೆ ಹೊಲ್ತಕ್ಕೆ ಯಾತಕನ ಒಟುನ್ ಹೊಲ್ತಕ್ಕೆ ಗೊಬ್ಬರ ಹಾಕಕ್ಕೆ ಬೇಡಿ, ತೆಪ್ ತೆಪ್ಪೆ ತೆಪ್ ತೆಪ್ಪೆ ಹೊತ್ಕೊಂಡೋಗಿ ಸುಮ್ಮನೆ ರೋಡ್ ಒಯ್ತಾರೆ ಸಗಣಿನ. ಮನೆ ಮುಂದೆ ಚೆನ್ನಾಗಿ ಕಾಣಬೇಕು ಅಂತ ಅಂತಾರು. ಒಂದೊಂದು ಕಟ್ಗೆ ಬೇಕು ಮನೆ ಬಾಗ್ಲಕ್ಕೆ ಸಗಣಿ ಹಾಕಾರು. ಒಂದಿಟ್ಟು ತಗೊಂಡು ಹಾಕ್ಬೋದು. ಕಂಡಾರ್ ಕಟ್ಕೊಂಡಿರೋ ತಕ್ಕ ಬಂದು ಸುಮ್ಮನೆ ಸಗಣಿ ಹೊತ್ಕೊಂಡು ಹೋದ್ರೆ ಯಾರು ಸಹಿಸ್ಕೊಂತಾರೆ? ಯಾರು ಸಹಿಸ್ಕೊಂಬಲ್ ಕಣ್ರಜಮ್ಮ. ಏ ಇಲ್ಲೇನು, ಆ ಗೌರಮ್ಮಂತೂ ದಿನಾ ತಗೊಂಡೋಗ್ತಾಳೆ, ತಗೊಂಡೋಗಿ ಸುಮ್ಮನೆ ಬಳೀತಾಳೆ ಅಂಗ್ಳಕ್ಕಂತೂ. ಯಾರ ಕಟ್ಕೊಂತಾರೆ, ತಂದು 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 ನೆಲಕ್ಕೆ ಹಾಕ್ತಾಳೆ ಸುಮ್ಮನೆ. ಇನ್ನೇನು ಹೋಗುತ್ತೆ ನೀರಲ್ಲ ಲೌಡೇರ್ಗೆ. ತಣ್ ತಣಗ್ ತಣ್ ತಣಗ್ ಹಾಕ್ತಾರೆ. ನಮ್ಗೆ ಹಂಗೆ ಹೊಟ್ಟೆ ಉರಿತೈತಿ. ಅವಕ್ಕೆಲ್ಲ ಮುಸ್ರೆ ಇಕ್ಕಿ, ನೀರು ಹಾಕಿ, ಹುಲ್ಲು ಹಾಕಿ ಎಲ್ಲ ಓದ್ಕೊಂಡೋದ್ರೆ ನಮಗೆ ಹೊಟ್ಟೆ ಉರಿಯಕ್ಕಿಲ್ವೇನು ರಾಜಮ್ಮ? ಅದಕ್ಕೆ ಬೈಕೊಂಡ್ರಿ, ಅಯ್ಯೋ ನಿಂಗಜ್ಜಿ ಒಳ್ಳಾಳಲ್ಲ, ನಿಂಗಜ್ಜಿ ಒಳ್ಳಾಳಲ್ಲ ಅಂತ ಬೈಕೊಂತಾರೆ. ನಾನು ಅದಕ್ಕೆ ಬೈಕೊಂಡ್ರು ಬೈಕೊಂಬ್ಲೇಳು, ಏನೋ ಅನ್ಕೊಂಬ್ಲೇಳು ಅಂತ. ಇವಾಗ ನೋಡಿ, ಅದನ್ನೇ ಒಂದು ಉದ್ಯೋಗ ಆಗಿ ಬೈಕೊಂತಾರೆ. ಅಯ್ಯ ನಿಂಗಜ್ಜಿ ಒಂದಿಟ್ಟು ಸಾಗಣಿ ಕೊಡಲಿಲ್ಲ ಅಂತ ಅಪ್ಪೇನ ಹಂಗೆ ಹಿಂಗೆ ಅಂತ ಗುಸು ಗುಸು ಪಿಸಿ ಪಿಸಿ ಎಲ್ಲರೂ ಅಂತ ಕಾಲ್ಕೊಂಡು ಮಾತಾಡ್ತಾರೆ. ಮಾತಾಡ್ಲೇಳು. ಮಾತಾಡಲಿ ಬಿಡು ಪಾಪ. ನೀವು ನೀರಿಕ್ಕಿ ಹುಲ್ಲಾಕಿ ಮೇಯಿಸಿ ಹೊಟ್ಟುರಿತೈತಿ, ಅದಕ್ಕೆ ಹೊಟ್ಟುರಿಗೆ ಹೇಳ್ತೀರಿ ಬಿಡತ್ತ. ಬೈಕೊಂಡ್ರು ಬೈಕೊಂಬ್ಲೇಳು. ನೋಡಿದ್ರಲ್ಲ ವೀಕ್ಷಕರೇ, ಹಬ್ಬಗಳಿಗೆ ಇವತ್ತು ನೆಲಕರಣೆ ಅಲ್ಲ. ನಮ್ಮ ಹಳ್ಳಿಗೆಲ್ಲ ಇವತ್ತು ನೆಲಕರಣೆ ಮಾಡ್ತಾರೆ. ಅದಕ್ಕೇನೆ ಎಲ್ಲ ಸಗಣಿ ಹೊತ್ಕೊಂಡು ಹೋಗ್ತಾರೆ. ಅದಕ್ಕೆ ನಾನು ಕಾತ್ಕೊಂಡು ಕುತ್ಕೊಂಡಿದ್ನಿ, ಕೊಡ್ದಿಲ್ಲದಕ್ಕೆ ಬೈಕೆಂಬ್ತಾರೆ ಗುಸು ಗುಸು ಪಿಸಿ ಪಿಸಿನ. ಹಿಂಗೇನೆ ಯಾತನ ಕೊಟ್ರೆ ಮಾತ್ರ ಒಳ್ಳೆಯವರು, ಇಲ್ಲಾಂದರೆ ಬೈಕೆಂಬ್ತಾರೆ. ಬೈಕೊಂಡ್ರು ಬೈಕೆಂಬ್ಲೇಳು, ನಾನು ಮಾತ್ರ ಕೊಡಲ್ಲ. ಅದಕ್ಕೆ ಕಾತ್ಕೊಂಡು ಕುತ್ಕೊಂಡಿದ್ನಿ. ಹಬ್ಬಗಳಾಗ ಇದೊಂದು. ನಿಮ್ಮೂರಾಗೂ ಇಂಥವ್ರು ಸಗಣಿ ಹೊತ್ಕೊಂಡು ಹೋಗೋರು ಏನಾನ ಇದ್ದರೆ ಕಮೆಂಟ್ ಮಾಡಿರಿ, ನೀವು ಇಂಥದ್ದು ಏನಾನ ನೋಡಿದ್ರಿ. ಎಲ್ಲರದು ಆಲೆ ಹಬ್ಬದ್ದೆಲ್ಲ ವಾರ ಆತಿ. ನಾಳೆ ಕಾಲ ಹಬ್ಬ ಖುಷಿ ಖುಷಿಯಾಗಿ ಹಬ್ಬ ಮಾಡಿರಿ ಎಲ್ಲಾನ. ಎಲ್ಲರಿಗೂ ಯುಗಾದಿ ಹಬ್ಬದ ಅಡ್ವಾನ್ಸಾಗಿ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀವಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.